ನಮ್ಮದು ನಾಯಿ ಬೊಟ್ಟು ನಿಮ್ಗೆ ಗೊತ್ತಿರುವ ಹಾಗೆ ಗೊತ್ತುಂಟು, ಸಣ್ಣ ಮರಿ ಹಾಕಿದ್ರಿಂದ ನಾವು ನೋಡಿದ್ದೀವಿ ಅದನ್ನು. ಅದಕ್ಕೆ ಬೇಜಾರಾಗೋದು, ಏನು ಸಾಕುದೇ ಬೇಡ ಅಂತ ಆಗುತ್ತೆ ಕೆಲವೊಮ್ಮೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ಬೆಳಿಗ್ಗೆ ಇದ್ದಿದ್ದಾರೆ ಎಲ್ಲರೂ ಕೂಡ. ಅಡುಗೆ ಅದು ಇದೆಲ್ಲ ನಡೀತಾ ಉಂಟು, ಗೌಜಿ ಗಲಾಟೆ ಕೇಳ್ತಾ ಉಂಟಲ್ಲ ಹೊರಗಡೆ. ಹಾಗೆ ಎಲ್ಲ ಹೆಂಗಸರು ಸೇರಿದ್ದಾರೆ ಕಿಚನಲ್ಲಿ. ಅದರೊಂದಿಗೆ ಕ್ಲಾರು ಪಜ್ಜು ಎಲ್ಲ ಸೇರಿದ್ದಾರೆ. ಓಕೆ, ಒಂದೊಂದೇ ಕೆಲಸ ಆಗ್ತಾ ಉಂಟು, ತೋರಿಸ್ತೀನಿ ಏನೆಲ್ಲ ಆಗ್ತಾ ಉಂಟು ಅಂತ.
Good morning.
ಸೀರೆ ಉಡಿಸೋದು ಅಜ್ಜಿಗೆ, ಸೀರೆ ಉಡಿಸೋದು ಅವರಿಗೆ ಆಗೋದಿಲ್ಲಲ್ಲ, ಈಗ ಚರ್ಚಿಗೆ ಹೋಗ್ತಾರೆ ಅವರು.
दोन एक तिका इतले दवरले जाल्यार तूं घाल एक तूं हाका मास सांगांक.
ಮೇಡಮ್.
ಹಾಂ, ಗುಡ್ ಮಾರ್ನಿಂಗ್. ಆಯ್ತಾ ನಿದ್ದೆ? ಕುರ್ಕುರು ವಾಲ.
ದುಬ್ಳು ಕೇಳ್ರಿ, ಟೊಮೆಟೊ ತೆಗಿಯೋದು, ಟೊಮೆಟೊ ಆನಿಯನ್ ತೆಗಿಯೋದು, ಆನಿಯನ್.
ಓಕೆ, ಹಬ್ಬದ ದಿನ ಕೆಲವರು ಚರ್ಚಿಗೆಲ್ಲ ಹೋದರು, ಹಾಗೂ ನಮಗೆ ನಾವು ಮನೆಯಲ್ಲೇ ಉಳಿದ್ವಿ. ಯಾಕೆಂದರೆ ಕೆಲಸ ಎಲ್ಲ ಇತ್ತಲ್ವ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಬೇಳೆ ಸಾರು ಮತ್ತು ಸಲಾಡ್ ಅದೆಲ್ಲ ಮಾಡಲಿಕ್ಕಿತ್ತು. ಮತ್ತು ಕೆಲವು ಹೊರಗಡೆಯಿಂದ ಕೂಡ ತರಿಸಿದ್ರು. ಹಾಗೆ ಅದೇ ಕೆಲಸದಲ್ಲಿ ಎಲ್ಲರೂ ಬ್ಯುಸಿಯಾಗಿದ್ದೀವಿ.
ಟಾಡಾ.
ಡ್ಯಾಡ ಬಂದರು, ಡ್ಯಾಡ ನೋಡಿ. ಓಕೆ, ಇನ್ನು ಸ್ವಲ್ಪ ಹೊರಡೋದು ನಾವು. ಹಬ್ಬ ಅಂತ ಫೀಲ್ ಆಗಬೇಕಲ್ವ, ಯಾರೂ ಇಲ್ಲ, ಮನೆಯವರೇ ಇರೋದು. ಆದರೂ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಹೊರಡೋದು.
ಕಂಪಲ್ಸರಿ ಅದು.
ಕಂಪಲ್ಸರಿ ಅದು.
ಇದು ಶಾಂತಮಾರಿ ಹಬ್ಬದ್ದು ತಮಡಗುಲ. ಅದರಲ್ಲಿ ಮುಂಚೆ ಎಲ್ಲ ಹಣೆಬರ ಅಂತ ಹೇಳ್ತಿದ್ರು.
ಕೆಂಪು ಮಿಠಾಯಿ ಅಂತ ಹೇಳುದಮ್ಮ ಅಮ್ಮ. ನಮ್ದು ತಮ್ಮಡೆ ಅಂದ್ರೆ ಕೆಂಪು.
ಅದು ಮಿಕ್ಸ್ ಇರ್ತಲ್ಲ.
ಕೆಂಪು ಗುಳೆ.
ಕಲರ್ ಹೌದು. ಬೇರೆ ಕೆಲವರು ಹಣಬರ ಅಂತ ಹೇಳ್ತಾರೆ. ಮತ್ತೆ ಇದು ಆಕ್ರೋಟು.
ನನಗಿದು ಇಷ್ಟ ಅಕ್ರೋಟ್.
ಇದು ಅಂಟಿಲ್ಲ.
ಅದು ಮೊದಲು.
ಹೌದಾ?
ಇದು ಒಳ್ಳೇದಿಲ್ಲ. ಮತ್ತೆ ಇದು ಮಿಠಾಯಿ.
ಮಿಠಾಯಿ ಕಡಲೆ.
ಮಿಠಾಯಿ ಕಡಲೆ. ಈಗ ಅದಕ್ಕೆ ಜೀರಾ ಸಹ ಮಿಕ್ಸ್ ಮಾಡ್ತಾರೆ.
ಈಗ ಅದ್ರಲ್ಲಿ ಕಡಲೆ ಇಲ್ಲ, ಮಿಠಾಯಿ ಕಡಲೆ ಹೇಳುದು ಮಾತ್ರ.
ಇದೆಂತ?
ಏನು ಇಲ್ಲ, ಅದೇ.
ಆಗ್ತಾ ಉಂಟು. ಓಕೆ, ಎಲ್ಲ ಕೆಲಸ ಆಯಿತು. ಇವಾಗ ಎಲ್ಲರೂ ಕೂತ್ಕೊಂಡಿದ್ವಿ, ಮಾತಾಡ್ತಾ ಇದ್ವಿ ಹಾಗೂ ಗೆಸ್ಟ್ಗಳಿಗೆಲ್ಲ ವೆಯ್ಟ್ ಮಾಡ್ತಾ ಇದ್ವಿ. ಸ್ವಲ್ಪ ಹೊತ್ತಲ್ಲಿ ಎಲ್ಲರೂ ಬಂದರು. ಪ್ರೇಯರ್ ಸ್ಟಾರ್ಟ್ ಮಾಡಿ ಆಮೇಲೆ ಇವತ್ತಿನ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸಲಾಡಿಗೆ ಈಗ ಮಿಕ್ಸ್ ಮಾಡಲಿಕ್ಕುಂಟು. ಉಪ್ಪು ಎಲ್ಲ ಮಿಕ್ಸ್ ಮಾಡಿರಲಿಲ್ಲ, ಅದು ನೀರು ಬಿಡುತ್ತೆ ಅಂತ ಹೇಳಿ. ಇವಾಗ ಮಿಕ್ಸ್ ಮಾಡೋದು ಉಪ್ಪು ಹಾಗೂ ಸಿರ್ಕ. ಅದೆಂತ?
ಇದು ಅಲಸಂಡೆ ಪಲ್ಯ.
ಇವತ್ತು ಸಂಡೇ ಅಲ್ಲ, ಅದಕ್ಕೆ.
ನಿನಗೆ ಬೀಜ ಮಾತ್ರ ಕಾಣುವುದಾ? ಅಲಸಂಡೆ ಕಾಣಲ್ಲವಾ?
ಅವನಿಗೆ ಬೀಜ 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 ಅಲೆ.
ಬಿಚ್ಚ ಬಿಚ್ಚ. ಬಿಚ್ಚ, ಆಯ್ತಾಯ್ತು, ಬಿಚ್ಚ.
ಬೀಜ ಅಲೆ.
ಬೀಜ ಬೀಜ.
ಬೀಜ ಲೆಸ್, ಅವನು ಲೆಸ್ ಅಲ್ಲ. ಆ
ಪ್ಲೇಟ್ ಪ್ಲೇಟ್ ಆದಮೇಲೆ ಶಾವಿಗೆ ಆದಮೇಲೆ ಚಿಕನ್ ಕರಿ ಮತ್ತು ಚಿಕನ್ ಗೀ ರೋಸ್ಟ್, ಅಲಸಂಡೆ.
ಶಾವಿಗೆ. ಆಲ್ ಸಂಡೇ.
ರೈಸ್, ಸಾರು ಆ್ಯಂಡ್ ಸಲಾಡ್. ಈ ಸಲಾಡ್ ಹೀಗೆ ಹಾಕಿ.
ಸಾಲ. ಎಲ್ಲಿ ಹೋಗೋದ ನೀನು?
ನಾನು
ಒಬ್ಬಳನ್ನು ಕರ್ಕೊಂಡು ಬರ್ಲಿಕ್ಕ? ಹಾ.
ಹೌದಾ?
ಹಾ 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 ಹಾ, ಹೌದಾ? ಯಾರಿರ್ಬೇಕು, ಯಾರಿರ್ಬೇಕು ಹಾಗೆ?
ನೀವು ಮರ್ಯಾದೆ ಮಾರ್ರೆ, ಸತ್ಯ.
ಓ.
ಯಾರಿಲ್ಲ ಮಾರ, ನಂಗೆ ಯಾರಿಲ್ಲ.
ಗೊತ್ತುಂಟು.
ಎಲ್ಲರಿಗೆ ಊಟದ, ಸಾರಿ, ಹಬ್ಬದ ಪ್ರಯುಕ್ತ ಊಟಕ್ಕೆ ನೀರು ಕೊಡ್ತಾ ಇದ್ದೇವೆ.
Thank you uncle. ಹೋಗಿ ಹೋಗಿ ಊಟ ಮಾಡಿ ಎಲ್ಲರೂ. ಜೀವನ ಹೌದಾದಿಲ್ಲ ಹುಷಾರ್.
ಎಂತ ಬೇಕಾ ನಿಂಗೆ? ಇಲ್ಲಿ ಬಾರ, ಓ ಇಲ್ಲಿ ಬಾರ. ಓ, ಎಂತ ಬೇಕು ನಿಂಗೆ? ಊಟ ಬೇಡವಾ? ಊಟ ಬೇಡ. ಮತ್ತೆ ದಪ್ಪ ಹೇಗೆ ಆಗುದು ನೀನು? ನಂತರ ಹುಷಾರ್ ಹೇಗೆ ಆಗುದು ನೀನು? ನಂತರ ಹ್ಯಾಂಡ್ಸಮ್ ಹೇಗೆ ಆಗುದು ನೀನು?
ಗೊತ್ತಾಯ್ತಾ?
ಇಲ್ಲಾದ್ರೆ ಹೀಗೆ ಕಾಣ್ತೀಯ ನೋಡು, ತೋರಿಸು ಅವನಿಗೆ. ತಿಂದ್ರೆ ನಂತರ ಒಳ್ಳೆ ಆಗಿ ಕಾಣ್ತೀಯ, ಗೊತ್ತಾಯ್ತಲ್ಲ? ಹೋಗು, ಊಟ ಮಾಡು, ಹೋಗು.
ಗಟ್ಟಿ ನಿದ್ದೆ ಆಯಿತು, ಇವಾಗ ಎದ್ದಿದ್ದೀವಿ. ಎದ್ದು ಕ್ರಿಕೆಟ್ ಎಲ್ಲ ಆಡ್ಬೇಕಂತೇಳಿ ಎಲ್ಲ ಮಲಗಿದ್ರು. ಎಲ್ಲಿದ್ದಾರೆ ಎಲ್ಲರೂ ಕ್ರಿಕೆಟ್ ಆಡುವವರು?
ಮಲಗಿದ್ದಾರೆ ಇನ್ನು ಕೂಡ.
ಅಮ್ಮ ಬೇಡ ಅಂತ ಹೇಳಿದ್ರು.
ನೋಡಿ, ಕ್ರಿಕೆಟ್ ಆಡ್ತಿದ್ರಂತೆ. ಇವಾಗ ಟೀ ಟೀ ಬಂತು, ಟೀ. ಓಕೆ, ಸಂಜೆ ಟೀಗೆ ಖುಷಿಯಿಂದ ಎಲ್ಲರೂ ಕೂಡ ಕೂತ್ಕೊಂಡು ಫೋಟೋ ಎಲ್ಲ ತೆಗಿತಾ ಫ್ಯಾಮಿಲಿ ಹಾಗೆಲ್ಲ ಮಾತಾಡ್ತಾ ಇದ್ವಿ. ತುಂಬ ಖುಷಿಯಲ್ಲಿದ್ವಿ. ಇವತ್ತು ನೈಟ್ ನಿಂತು ನಾಳೆ ಹೋಗೋದಂತೇಳಿ ಅದರೊಂದು ಬ್ಯಾಡ್ ನ್ಯೂಸ್ ಅದರೊಂದಿಗೆ ಬಂತು. ಹೋಗೋದು ನಾವು ಇವಾಗ ಇಲ್ಲಿಂದ ಅರ್ಜೆಂಟಲ್ಲಿ.
ಗಾಡಿ ಕಟ್.
ಬಾಯ್ ಬೋಜೆ, ಬಾಯ್.
ಬಾಯ್ ಬಾಯ್.
ತುಂಬ ನೋವಿನಿಂದ ಮನೆಗೆ ಹೋಗ್ತಾ ಇದ್ವಿ. ನಿಜವಾಗ್ಲೂ ಮನೆಗೆ ಹೋಗೋದೇ ಬೇಡ ಇವತ್ತು ಅಂತ ಆಗ್ತಾ ಉಂಟು. ಅಷ್ಟು ಅಂದರೆ ಅಷ್ಟು ಬೇಜಾರಾಗ್ತಾ ಉಂಟು. ಎದೆ ಫುಲ್ ಡವ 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 ಆಗ್ತಾ ಉಂಟು. ಓಕೆ, ನಮ್ಮದು ನಾಯಿ ಬೊಡ್ಡು ನಿಮಗೆ ಗೊತ್ತಿರುವ ಹಾಗೆ ಇವತ್ತು ಹಾವು ಕಚ್ಚಿದೆ ಅವನಿಗೆ, ಸಣ್ಣ ಹಾವು. ನಾವಿರಲಿಲ್ಲ, ಡ್ಯಾಡಿ ಇದ್ದರು. ಸಣ್ಣದು ಇಷ್ಟೇ ಉಂಟು ಹಾವು, ತುಂಬ ಸಣ್ಣದುಂಟು. ಪಾಪ ಎಲ್ಲಿಂದ ಬಂತ ಏನ, ಹೇಗೆ ಕಚ್ಚಿತದು, ಯಾಕೆ ಬಂತದು, ಓಡಿ ಹೋಗುದಿಲ್ವ ಬೊಬ್ಬೆ ಹಾಕುವಾಗ?
ಮಲಗುತ್ತಲ್ಲ ಅದು ಮಧ್ಯಾಹ್ನ ಆತ.
ಮಧ್ಯಾಹ್ನ ಮಲಗಿರುತ್ತೆ ಇದು.
ಹಾವು ಬಂದು ಇದೇನು ಮಾಡುತ್ತಲ್ಲ.
ತುಂಬ ಸ್ಟ್ರಾಂಗ್ ನಾಯಿ ಇದು ನಮ್ಮದು. ನಿಮ್ಗೆ ಗೊತ್ತುಂಟು, ಸಣ್ಣ ಮರಿ ಹಾಕಿದ್ರಿಂದ ನಾವು ನೋಡಿದ್ದೀವಿ ಅದನ್ನು. ಹೊರಗಡೆ ಬಂದು ಅವತ್ತು ತೋರಿಸಿದ್ದೆ ನಿಮಗೆ. ಜೆನ್ನಿ ನಮ್ಮ ಮುಂದೆನೆ ಮರಿ ಹಾಕಿತ್ತು. ತುಂಬ ಬೇಜಾರಾಗುತ್ತೆ. ತಿಮ್ಮಿ ಇದೊಂದು ಬೇಕು ಬೇಕು ಅಂತೇಳಿ ಹಠ ಮಾಡಿ ಇಟ್ಟಿದ್ಲು. ಅದಕ್ಕೆ ಬೇಜಾರಾಗೋದು, ಏನು ಸಾಕುದೇ ಬೇಡ ಅಂತಾಗುತ್ತೆ ಕೆಲವೊಮ್ಮೆ. ಎಂಥ ಸೌಂಡೇ ಇಲ್ಲ ಇಲ್ಲಿ ನೋಡಿ ಇವತ್ತು. ಇಲ್ಲದ್ರೆ ಎಷ್ಟು ಬೊಬ್ಬೆ ಹಾಕ್ತಾರಂತ ಇಲ್ಲಿ. ಅದರದ್ದು ಮರಿ ಅದು.
ಆ ಹಾವು ಬಂದಿದ್ದು ನೋಡಿ ಅದನ್ನು ಕಚ್ಚಲಿಕ್ಕೆ ಹೋಗದೇ ಇರಬೇಕು, ಅದನ್ನು ಕಚ್ಚಿ ಕಚ್ಚಿ ಹಾಕಿದೆ. ಆವಾಗ ವಿಷ ಏರುತ್ತಿರ್ಬೇಕು ಇದಕ್ಕೆ.
तुमको भी है खबर, मुझको भी है पता, हो रहा है जुदा दोनों का रास्ता। दूर जाके भी मुझसे तुम मेरी यादों में रहना, कभी अलविदा ना कहना, कभी अलविदा ना कहना, कभी अलविदा ना कहना।